ನಾವು ಸರ್ಕಾರಕ್ಕೆ ಅಂತ ಹೇಳ್ಬಿಟ್ಟು ಒಂದು ಶಿಫಾರಸನ್ನ ಇಡಬೇಕಂತ ಬಂದಿದ್ದೀವಿ. ಇದನ್ನ ದಯವಿಟ್ಟು ನೋಡೋದಕ್ಕೆ ಹೋಗ್ಬೇಡ್ರಿ, ಇಟ್ಕೊಳ್ರಿ. ನೀವು ಒಂದು ವಿದ್ಯಾವಂತರಾಗಿ ನೀವು ಸಹ ಓದ್ಕೊಂಡಿದ್ದೀರಲ್ವಾ, ನೀವು ಮಹಿಳೆಯರ ಮೇಲೆ ದಿನನಿತ್ಯ ನಡೀತಾ ಇರುವಂತಹ ಅತ್ಯಾಚಾರಗಳು, ಪ್ರಕರಣಗಳು ಹೆಚ್ಚಾಗ್ತಾ ಇದೆಯಲ್ವಾ, ಸರ್ಕಾರಕ್ಕೆ ನಿಮ್ಮ ಪರವಾಗಿ ಏನನ್ನ ಶಿಫಾರಸು ಮಾಡಿದ್ದೀರಾ
ಈಗ ನೀವು ಮನವಿ ಓದಿ ಕೊಡ್ತಿದ್ದೀರಾ ಅಥವಾ ಏನು ಜನರ ಅಲ್ಲಲ್ಲ ಕೇಳಿ ಅಲ್ಲಮ್ಮ, ಈಗ ನೀವು ತಾಯಿ ನನ್ನ ಮಾತು ಕೇಳ್ತೀಯಮ್ಮ.
ಸರ್? ನಮಗೆ ಇಲ್ಲ, ನನಗೆ DC ಅವ್ರಿಗೆ ಪ್ರಶ್ನೆಗಳು ಕೇಳ್ಬೇಕನ್ನೋ ಆಸೆ ಇಲ್ಲ ಸರ್. ಯಾಕಂತ ಹೇಳಿದ್ರೆ DC ಅವರು, ಹಾ ಸರ್,
ಈಗ ಕ್ವಶನ್ ಆನ್ಸರ್
ಕ್ವಶನ್ ಅಲ್ಲ ಸರ್, ದಯವಿಟ್ಟು ಕ್ವಶನ್ ಅಲ್ಲ ಸರ್, ನಾನು
ನೀವೇನ್ ನೋಡಮ್ಮ, ದಿನನಿತ್ಯ ನಮಗೆ ಯಾವುದೇ ರೀತಿಯಾದಂತಹ ಮನವಿಗಳು, ಅರ್ಜಿಗಳು ಬಂದ್ರೆ ಸೂಕ್ತ ಕ್ರಮ ವಹಿಸ್ಲಿಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸ್ತೀವಿ. ಅರ್ಥ ಆಯ್ತಾ? ನಾವು ಏನು ದೇವರೇನಲ್ಲಮ್ಮ, ನಮ್ಗೆ ಕೇಳಮ್ಮ ಕೇಳಿಯಮ್ಮ, ನೀವೇ ಪೂರ್ತಿ ಮಾತಾಡೋದ್ರೆ
ಅಲ್ಲ ಸರ್, ನಿಮ್ ಕಡೆಯಿಂದ ಶಿಫಾರಸ್ ಇರ್ಬೇಕಲ್ಲ ಸರ್.
ಸಮಾಧಾನವಾಗಿ ಕೇಳಮ್ಮ, ಕೇಳಮ್ಮ.
ನಾನು ಕೇಳ್ತೀನಮ್ಮ. ನೀವು ಪೂರ್ತಿ ನೀವೇ ಮಾತಾಡೋದು, ಒಂದ್ ನಿಮಿಷ, ನೀವೇ ಪೂರ್ತಿ ಮಾತಾಡೋದು ನಾನು ಸೈಲೆಂಟಾಗಿ ಕೇಳ್ತೀನಿ. ಆನಂತರ ನಾನು ಮಾತಾಡೋಕೆ ಅವಕಾಶ ಕೊಟ್ಟರೆ ಮಾತಾಡ್ತೀನಿ, ಇಲ್ಲ ನೀವು ಮಾತಾಡಲೇಬೇಡ, ನೀವು ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡು ಹೋಗ್ತೀನಿ. ಯಾಕೆಂದ್ರೆ ನಾನು ಇಲಾಖೆಗೆ ಬಂದು 20 ವರ್ಷ ಆಯ್ತಮ್ಮ, ಇದು 18ನೇ ಜಿಲ್ಲೆಯಲ್ಲಿ ಕೆಲಸ ಮಾಡ್ತೀನಿ. ಹೌದಲ್ಲ? ಸಾರ್ವಜನಿಕರಿಗೆ, ದೀನದಲಿತರಿಗೆ, ಮಕ್ಕಳಿಗೆ, ಮಹಿಳೆಯರ ರಕ್ಷಣೆ ಮಾಡೋದು ನಮ್ಮ ಫಂಡಮೆಂಟಲ್ ಡ್ಯೂಟಿ. ಅರ್ಥ ಆಯ್ತಾ? ಆ ಬಗ್ಗೆ ನಾವು ಕ್ರಮ ವಹಿಸ್ತೀವಿ. ಈ ರೀತಿ ನೀವತ್ತೇನು ವರ್ಷಿತಾ ಮೇಲೆ ಏನು ಇವತ್ತೇನು ನೀವು ಕೊಡ್ತಿದ್ರೆ ಈಗ ಸಂಬಂಧಪಟ್ಟ ಕ್ರಮ ವಹಿಸ್ಲಿಕ್ಕೆ ಪೊಲೀಸ್ ಇಲಾಖೆಗೂ ಸಮೇತ ಕಳ್ಸಿದೀವಿ.
ಅಲ್ಲ ಸರ್, ಜನರ ಪರವಾಗಿ ನಾನು DC ಅವ್ರಿಗೆ, ನಿಮ್ಗೆ ಎಲ್ಲರಿಗೂ ಕೇಳ್ತಾ ಇದೀವಿ ಸರ್, ದಯವಿಟ್ಟು ಹೇಳಿ, ನಿಮ್ ಕಡೆಯಿಂದ ಏನ್ ಶಿಫಾರಸ್ ಮಾಡ್ತಾ ಇದ್ದೀರಾ, ನೀವೆಲ್ಲ ಯಾವ ರೀತಿ ನಮ್ಗೆ ರಕ್ಷಣೆ ಕೊಡ್ಬೇಕಂತ ನಿರ್ಧಾರಗಳನ್ನ ತಗೊಂಡಿದ್ದೀರಾ ಅಂತ
ಹೌದು, ಆಯ್ತು, ಖಂಡಿತ ಹೇಳಿ, ನೀವು ಕೇಳ್ತಿರೋದು ಖಂಡಿತ ಈ ಸಂಬಂಧಪಟ್ಟ ನಾವು ಸರ್ಕಾರಕ್ಕೆ ಆಯ್ತು ಆಯ್ತು ನೋಡಿ, ಈ ತರ ಏನಾದ್ರೂ ಅಮಾನ್ಯವಾಗಿ ನಡೆಸುವಂತವ್ರ ಮೇಲೆ ಸೂಕ್ತ ಕ್ರಮ ವಹಿಸಲಿಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೂ ಕಳಿಸಿದೀವಿ. ಈ ಇವತ್ತು ಕೊಟ್ಟಂತ ಮನವಿಗಳನ್ನು ಸಹ ಸರ್ಕಾರಕ್ಕೆ ಸೂಕ್ತ ಕ್ರಮ ವಹಿಸಲು ಕಳಿಸ್ಕೊಟ್ಟಿದ್ದೀವಿ.
ಸರ್. ನಿಮ್ಮದೇ ಜಿಲ್ಲೆನಲ್ಲಿ ವರ್ಷಿತ ಮೇಲೆ ಬರ್ಬರವಾಗಿ ಹತ್ಯೆ ಆಗಿ ಬರ್ಬರವಾಗಿ ಅವರು ಪೆಟ್ರೋಲ್ ಸುರಿದು ಕೂಡ ಅವ್ರನ್ನ ಏನು ಅರ್ಧ ಬರ್ಧದಲ್ಲಿ ಸುಟ್ಟು ಅಲ್ಲಿ ಹಾಕಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಪೊಲೀಸ್ ವ್ಯವಸ್ಥೆ ಮುಂದೆ ಬೇರೆ ರಾಜ್ಯಗಳಲ್ಲಿ ಗಲ್ಲು ಶಿಕ್ಷೆ ಆಗುತ್ತೆ, ನಡೆಯೋ ರೋಡಲ್ಲಿ ಕೂಡ ಜನರ ಮುಂದೆನೆ ಅವ್ರಿಗೆ ಶಿಕ್ಷೆ ಆಗತ್ತೆ. ಇವತ್ತು ಇನ್ನು ತನಿಖೆನೇ ಆಗ್ತಾ ಇದೆ, ಇನ್ನು ಶಿಫಾರಸು ಆಗಿಲ್ಲ, ಮತ್ತೆ ಅವ್ರ ಮೇಲೆ ಯಾವುದೇ ರೀತಿ ಕ್ರಮನೇ ಆಗಿಲ್ಲ ಅಂತ ಹೇಳಿದ್ರೆ ಫಂಡಮೆಂಟಲ್ ಏನ್ ಮಾಡ್ತಾ ಇದೆ ಸರ್ ಈಗ? ಇನ್ನು
ನೀವು ಓದಿದಿರಿ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದ್ರೆ ಕಾನೂನಲ್ಲಿ ಈಗ ಅವರು ಪೊಲೀಸ್ ಅವರು ತನಿಖೆ ಮಾಡ್ದಲೆ ಶಿಕ್ಷೆಯನ್ನ ನ್ಯಾಯಾಲಯ ಶಿಕ್ಷೆ
ಆತ ಕ್ಲಿಯರ್ ಆಗಿ ಒಪ್ಕೊಳ್ತಾ ಇದ್ದಾನಲ್ಲ ಸರ್, ನಾನೇ ಅಪರಾಧಿ ಅಂತ ಬಿಟ್ಟು ಯಾಕೆ ಗಲ್ಲಗಾಗ್ತಾ ಇಲ್ಲ ಸರ್?
ಕೇಳಮ್ಮ, ಇಲ್ಲಿ ಕಾನೂನು ನನ್ನ ಕೈಯಲ್ಲಿ ಇರೋದಿಲ್ಲಮ್ಮ. ನ್ಯಾಯಾಲಯದಲ್ಲಿ ಕಾನೂನು ತನಿಖೆ ಮಾಡಿ ಕೊಟ್ಟ ನಂತರ ಅದ್ರ ಬಗ್ಗೆ ವಿಚಾರಣೆ ಆಗುತ್ತೆ. ಅರ್ಥ ಆಯ್ತು?
ಎಷ್ಟು ದಿನ ಸರ್?
ನನ್ನ ಕೈಯಲ್ಲಿ ಇರೋದಿಲ್ಲಮ್ಮ, ನ್ಯಾಯಾಲಯಕ್ಕೆ ನಾನು ಪ್ರಶ್ನೆ ಮಾಡಕ್ ಬರೋದಿಲ್ಲ.
ಸರ್, ನಿಮ್ ಕೈಲಿಲ್ಲ ಅಂದ್ರೆ ನೀವ್ ಹೇಳಲೇಬೇಡಿ ಸರ್.
ನೀವು ಕೇಳಿದ್ದೀರ ನಾವು ನೋಡಿ ಅಮ್ಮ, ನಾವು ಈ ಬಗ್ಗೆ ತನಿಖೆ ಮಾಡಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ತನಿಖಾ ಹಂತದಲ್ಲಿದ್ರೆ ಆರೋಪಿನೂ ಸಹ ವಶಪಡಿಸಿಕೊಂಡಿದ್ದಾರೆ.
ಅದು ನಿಮ್ ಕೈಲಿಲ್ಲ ಅಂದ್ರೆ ಯಾಕೆ ಹೇಳ್ತೀರಾ ಮತ್ತೆ?
ಅನಂತರ ಅವ್ರು ಕೋರ್ಟ್ಗೆ ಈ ಸಂಬಂಧಪಟ್ಟಂತ ಆರೋಪ ಪಟ್ಟಿಯನ್ನು ಸಲ್ಲಿಸ್ತಾರೆ. ಆರೋಪದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ವಿಚಾರಣೆಯಾಗಿ ಘನ ನ್ಯಾಯಾಲಯ ಅದರ ಮೇಲೆ ಕ್ರಮ ವಹಿಸುತ್ತಮ್ಮ. ನಾವು ನ್ಯಾಯಾಲಯಕ್ಕೆ ನಾವು ನೀವು ಇವತ್ತು ಇದು ಮಾಡಿ ಅಂತ ನಮಗೆ ಹೇಳಂತ ಅಧಿಕಾರ ಇರೋದಿಲ್ಲ. ನ್ಯಾಯಕ್ಕೆ ಪ್ರತಿಯೊಬ್ರು ಕೇಳಿ ಮಾಡಿದೀವಮ್ಮ, ನಾನು ಆಗ್ಲೇ ಫಸ್ಟೇ ಡ್ಯೂಟಿ ಹೇಳಿದೆ.
ಕನಿಷ್ಠ ಶಿಫಾರಸ್ ಮಾಡ್ಬೋದಲ್ವಾ ಸರ್
ನಾನು ಸರ್ಕಾರಕ್ಕೆ ಈ ಬಗ್ಗೆ ನಾವು ಕಳಿಸ್ಕೊಟ್ಟಿದ್ದೀವಿ. ಈ ಘಟನೆ ಆದಂತ 24 ಗಂಟೆ ಒಳಗೆ ಆರೋಪಿಯನ್ನು ಸಮೇತ ವಶಕ್ಕೆ ತಗೊಂಡಿದ್ದೀವಿ. ಓಕೆ, ಆಮೇಲೆ ಆ ಹೆಣ್ಣು ಮಗಳಿಗೆ ನಮ್ಮ ಸರ್ಕಾರದ ವತಿಯಿಂದ ಏನವರಿಗೆ ಪರಿಹಾರವನ್ನು ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಆ ಕುಟುಂಬಕ್ಕೆ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು, ಜಿಲ್ಲಾಧಿಕಾರಿಗಳು ಬಂದು ನಾವು ಸಾಂತ್ವನ ಹೇಳಿದೀವಿ. ಎಲ್ಲಾ ರೀತಿಯಾದಂಥ ನಮ್ಮ ಸರ್ಕಾರ ಆ ಕುಟುಂಬದ ಜೊತೆಗಿದ್ದಾವೆ. ಯಾರೇ ಆರೋಪಿತರಿದ್ರು ಅವ್ರ ರಕ್ಷಣೆ ಮಾಡೋದಾಗ್ಲಿ, ಅವ್ರಿಗೆ ಸಹಾಯ ಮಾಡೋದಾಗ್ಲಿ ಯಾವುದೂ ಇಲ್ಲವೇ ಇಲ್ಲ. ಈಗ ಆಲ್ರೆಡಿ ಪೊಲೀಸ್ ಅವರು ಕ್ರಮ ವಹಿಸಿದ್ದಾರೆ. ಇನ್ನು ಮುಂದಿದ್ದು ಏನು ಕಾನೂನಲ್ಲಿ ಕ್ರಮ ಆಗಬೇಕಾಗಿದೆ ನ್ಯಾಯಾಲಯದಲ್ಲಿ, ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ ಇದೆ, ಗೌರವ ಇದೆ. ಖಂಡಿತ ಇಂಥ ಆರೋಪಿತರಿಗೆ ಸರಿಯಾದ ಶಿಕ್ಷೆ ಆಗುತ್ತೆ. ಅಷ್ಟು ನಾನು ಹೇಳ್ಬೋದು
ನಾವು ಭಯ ಇಲ್ಲ ಅನ್ನೋ ತರ ಇದೆ.
ಇನ್ನಿಬ್ರು ಅವ್ರು ಶಾಲೆಗೆ ಹೋಗಕ್ಕೆ ಭಯ ಪಡ್ತಾ ಇದಾರೆ.
ವರ್ಷಿತ ನಮಗೆ ವಾಪಸ್ ಬೇಕು ಸರ್.
ಅವ್ರ ಇನ್ನಿಬ್ರು ಹೆಣ್ಮಕ್ಳ ಬಗ್ಗೆ ರಕ್ಷಣೆ ಏನು ಯಾವ ತರ ಕೊಡ್ತಾರೆ?
ಈಗ ಆಲ್ರೆಡಿ ಈ ವಿಚಾರದಲ್ಲಿ ನಾವು ಎಲ್ಲ ಕೇಳಮ್ಮ ಕೇಳಮ್ಮ ಇಲ್ಲಿ
ಅಲ್ಲ ಸರ್, ನೀವು ಅಲ್ಲ ಪರಿಹಾರ ಅಂತ ಹೇಳಿದ್ರೆ ಈಗ ವರ್ಷಿತ ಜೀವಂತವಾಗಿ ನಮಗ್ ಬೇಕಂತ ಕೇಳಿದ್ರೆ ಕೊಡಕ್ಕಾಗತ್ತಾ ಸರ್ ವ್ಯವಸ್ಥೆ?
ನೋಡಮ್ಮ ತಾಯಿ, ನಾನು ನಿನ್ನಂಗೆ ಮನುಷ್ಯನೇ. ನಾನು ಅಲ್ಲಿ ನಿಂತ್ಕೊಂಡಾಗ ಇದಕ್ಕಿಂತ ಹೆಚ್ಚು ಕೇಳಿ ಅಮ್ಮ, ಪ್ಲೀಸ್ ಕೇಳಿ ಕೇಳಿ.
ಸರ್, ಪೊಲೀಸ್ ವ್ಯವಸ್ಥೆ ಇರೋದ್ರಿಂದ ಭಯ ಯಾಕಿಲ್ಲ ಜನರಲ್ಲಿ?
ನಾನು ಅಲ್ಲಿ ನಿಂತ್ಕೊಂಡಾಗ ಇದ್ರ ತರ ಇನ್ನೂ ತುಂಬಾ ಮಾತಾಡ್ಬೋದು. ನಾವು ಯಾರುವೇ ಇನ್ನೊಂದು ಸೃಷ್ಟಿ ಮಾಡ್ಕೊಡಕ್ ಆಗೋದಿಲ್ಲ. ಇರೋ ವ್ಯವಸ್ಥೆಯಲ್ಲಿ ಲೋಪ ಆಗಿದ್ರೆ ಸರಿಪಡಿಸುವಂತ ಕ್ರಮ ವಹಿಸಬಹುದು. ಅರ್ಥ ಆಯ್ತಾ? ಈಗ ಈ ಘಟನೆ ಆದ ತಕ್ಷಣ ಇದಕ್ಕಿಂತ ಪೂರ್ವಭಾವಿಯಾಗೂ ನಾವು ಎಲ್ಲಾ ಹಾಸ್ಟೆಲ್ಗಳನ್ನ ಸಂಬಂಧಪಟ್ಟಂತ BCM ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಎಲ್ಲ ಹಾಸ್ಟೆಲ್ಗಳ ಇವ್ರನ್ನ ಯಾರು ಡಿಸ್ಟ್ರಿಕ್ಟ್ ಕ್ಲಾಸ್ ಅಧಿಕಾರಿಗಳು ಕರೆದು ಸೂಕ್ತ ರೀತಿಯಾದಂತಹ ಹಾಸ್ಟೆಲ್ ಅಲ್ಲಿ ಭದ್ರತೆ, ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ವಿಶೇಷವಾಗಿ ಭದ್ರತೆ ಮತ್ತು ಅವರ ಕ್ಷೇಮದ ಬಗ್ಗೆ ಸಹ ನಾವು ನಿರ್ದೇಶನ ನೀಡಿದ್ದೀವಿ. ಮತ್ತು ಆ ಕುಟುಂಬದ ಹೆಣ್ಣು ಮಗಳು ಇನ್ನೂ ಒಂದು ಮಗು ಬಂದಿತ್ತು. ಆ ಮಗುವು ಸಮೇತ ನಿಮಗೆ ಏನಾದ್ರೂ ಹಾಸ್ಟೆಲ್ ವ್ಯವಸ್ಥೆನೋ ಅಥವಾ ಇನ್ನೇನೋ ಓದಲಿಕ್ಕೆ ತೊಂದರೆ ಆಯ್ತು ಅಂದ್ರೆ ನಿಮ್ ಜೊತೆಲಿದೆ, ನೀವು ಯಾವಾಗಾದ್ರೂ ನೀವು ನಮ್ಮ ಸಂಪರ್ಕಿಸಬಹುದು ಅಂತ ನಾವು ಹೇಳಿದೀವಿ. ಅರ್ಥ ಆಯ್ತಾ? ನಮ್ಮ ಕೈಲಾದಂತ ಮಟ್ಟಿಗೆ, ಯಾಕೆಂದ್ರೆ ಆ ಮಕ್ಕಳುಗಳು ನಮ್ಮ ಮಕ್ಕಳಿದ್ದಂಗೆ.
ನಾವು ನೋಡಿದ ಪ್ರಕಾರ ಸರ್ಕಾರದ ಹೆಲ್ಪ್ ಲೈನ್ಸ್ ಯಾವ ವರ್ಕ್ ಆಗ್ತಾ ಇಲ್ಲ ಸರ್. ಇವತ್ತು ನಮ್ಗೆ ಎಷ್ಟು ದುರ್ಸ್ಥಿತಿ ಇದೆ ಅಂತ ಹೇಳಿದ್ರೆ ಹೆಣ್ಮಕ್ಳು ಎಲ್ಲೋಗಿ ಹೇಳ್ಕೋಬೇಕು ಅನ್ನೋಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್. ಈಗ ಅಧಿಕಾರಿ ನೀವು ಇದ್ದೀರಾ, ನಿಮ್ಮ ಹತ್ರ ಮಾತಾಡಕ್ಕೆ ನಾವು ಭಯ ಪಟ್ಕೊಂಡು ಹೆಣ್ಮಕ್ಳು ಹಿಂದೆ ಹೋಗೋ ಅನ್ನೋಂತ ಪರಿಸ್ಥಿತಿ ಬಂದಿದೆ. ಇಂಥ ಪರಿಸ್ಥಿತಿಗಳನ್ನೆಲ್ಲ ಯಾವ ರೀತಿ ಸುಧಾರಣೆ ತಗೊಳ್ತೀರಾ ಸರ್ ನೀವು?
ನೋಡಿಯಮ್ಮ, ಈಗ ಮಕ್ಕಳ ವಾಣಿ ಇರ್ಬೋದು, ಮಹಿಳಾ ವಾಣಿ ಇರ್ಬೋದು,
ಸರ್ ಕರೆ ಮಾಡಿ ಸರ್, ಈಗಲೇ ಕರೆ ಮಾಡಿ ನೋಡಿ ಸರ್, ವರ್ಕ್ ಆಗ್ತಾ ಇಲ್ಲ ಸರ್.
ಮಾಡಿ ಅಮ್ಮ, ನೀವು ಅಲ್ಲ ಮಾಡಿ ವರ್ಕ್ ಆಗಲಿಲ್ಲ ಅದ್ರ ಮೇಲೆ ಕ್ರಮ ತಗೊಳ್ತೀನಮ್ಮ.
DC ಅವ್ರ ಕಚೇರಿ ಕಾಲ್ ಮಾಡಿದ್ರೆ ಬರೋದೇ ಇಲ್ಲ.
ಅಲ್ಲಲ್ಲ, ನೀವು ನನ್ನ ಯಾವಾಗಲೂ ನನ್ನ ನಂಬರ್ ಇಲ್ಲ ನಮ್ಮ.
ನಿಮ್ಮ ಹತ್ರ ನಂಬರ್ ಇದೆ ಸರ್, ಒಂದೇ ಒಂದ್ಸತಿ ಮಾಡಿ ನೋಡಿ ಸರ್.
DC ಅವ್ರ ಕಚೇರಿಗೆ ಬೇರೆ ಯಾವ್ದು ಬೇಡ.
ಈಗ ನೀವು ಪ್ರಶ್ನೆ ಉತ್ತರಗಳನ್ನೇ ಹೇಳ್ಕೊಂಡು ಕುತ್ಕೊಂಡು ಮಾಡೋದಕ್ಕೆ
ಸರ್ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ, ಪ್ರಶ್ನೆ ಅಲ್ಲ ಸರ್, ನಮ್ಮ ಜನರ ಪರವಾಗಿ ನಿಮ್ಮ ಹತ್ರ ಕೇಳ್ತಾರೋ ಅಂತಾರ.
ಖಂಡಿತ ಯಾರ ಆತರ ಕ್ರಮ ವಹಿಸಲು ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ. ಓಕೆ
ರಾಜ್ಯದಲ್ಲಿ ಹಿಂಗೆ ನಡೀತಾ ಇದ್ರೆ ನಮ್ಮಂತ ಹೆಣ್ಮಕ್ಳನ್ನ ಓದ್ಸೋದೇ ಬಿಟ್ಬಿಡ್ತಾರಲ್ಲ ಸರ್.
ಎಲ್ಲ
ಎಷ್ಟು ಭಯ ಪಡ್ತಾರೆ.
ನಮ್ಮ ಈಗ ಅದನ್ನೇ ನಾನು ಇರೋ ವಿಚಾರ ಹೇಳಿದೀನಮ್ಮ. ಇಡೀ ರಾಜ್ಯದೆಲ್ಲ ನನ್ನ ಕೈಯಲ್ಲಿ ನಾನು ಹೇಳಕ್ಕಾಗಲ್ಲ. ನನ್ನ ವ್ಯಾಪ್ತಿಯೊಳಗೆ ಬರುವಂತವಕ್ಕೆ ಸರಿಯಾದ ರೀತಿ ಕ್ರಮ ವಹಿಸ್ಲಿಕ್ಕೆ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ನೌಕರರಿಗೆ ನಿರ್ದೇಶನ ನೀಡಿದ್ದೀನಿ. ನಾನು ಕ್ರಮ ವಹಿಸ್ತೀನಿ. ಯಾರು ತಪ್ಪು ಮಾಡ್ತಾರೆ ಅವ್ರನ್ನ ಕ್ರಮ ವಹಿಸಬಹುದು.
ಸರ್, ಇಲ್ಲಿ SP ಅವರೇ ಹೇಳಿದ್ದಾರೆ, ಏನೋ ಅವನು ಅಪರಾಧಿ ಯಾರಿದಾನೋ ಅವನು ಇನ್ನೂ ವಿಚಾರಣೆ ಮಾಡ್ತಾ, ಅವನೇ ಅಪರಾಧಿ ಅಂತ ಗೊತ್ತಾದ್ಮೇಲೆ ವಿಚಾರಣೆ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಓಕೆ, ಈಗ ನೋಡಿ ಅಲ್ಲಿ ಕೇಳಿ ಅಮ್ಮ, ಕೇಳಿ ನನಗೆ ಎಷ್ಟು
ಅವನು SP ಅವರೇ ಹೇಳಿರೋ ಸ್ಟೇಟ್ಮೆಂಟ್ ಇನ್ನೂ ಇದೆ ನಮ್ಮ ಹತ್ರ.
TV9 ಅಲ್ಲಿ ಪ್ರಚಾರ ಆಗಿದೆ.
ಅಲ್ಲಲ್ಲ ಸರಿ ಅಮ್ಮ, ಪೊಲೀಸ್ದು ಅವ್ರದೇ ಆದಂತ ಒಂದು ಮ್ಯಾನ್ಯುಯಲ್ ಇರುತ್ತೆ, ಕಾಯ್ದೆ ಇರುತ್ತಮ್ಮ, ಅದ್ರ ಪ್ರಕಾರ ಕೇಳಿ
ಅಲ್ಲಿ ಎಲ್ಲೋ ಎನ್ಕೌಂಟರ್ ಮಾಡಿದ್ರು ಸರ್ ಹುಬ್ಳಿಯಲ್ಲಿ.
ಇಲ್ಲ, ಅದು ಕಾನೂನು ಅವ್ರಿಗೆ ಅವ್ರ ಉತ್ತರ ಕೊಡೋಕ್ಕಾಗಲ್ಲ ಸರ್.
ನೋಡಿ. ಹಂಗೆಲ್ಲ ನೀನ್ ಮಾಡಕ್ಕಲ್ಲ, ನೀವು ಹಂಗೆಲ್ಲ ನೋಡಿ.
ಒಂದ್ ನಿಮಿಷ ಸರ್,
ಅಲ್ಲಿ ಬಂದ್ ನಿಂತ್ಕೊಂಡಾಗ ನಾನು ಈ ತರ 101 ಪ್ರಶ್ನೆ ಕೇಳ್ಬೋದು, ಅರ್ಥ ಆಯ್ತಾ?
ಸರ್ ಒಂದ್ ನಿಮಿಷ ಆಯ್ತು.
ಅದು ತಾಯಿ
ಅದು ಪ್ರಶ್ನೆ ಅಂತ ನೀವ್ ಅನ್ಕೊಳ್ತಾ ಇದ್ರ ಆಕ್ರಂದನ ಅಂತ
ಬಿಡಿ ಮೇಡಮ್, ನಾವೇ ಬಿಡಿ.
ನೋಡಿ ಅಮ್ಮ, ಇಲ್ಲಿ ನನಗೂ ನಿಮಗಿಂತ ಹೆಚ್ಚು ಆತಂಕ ನನಗೂ ಇದೆಯಮ್ಮ.
ನಮಗ ಅನ್ಸ್ತಾ ಇದೆ.
ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಹೇಳಿ ಹೇಳಿ ಹೇಳಿ.
ಈಗ ಇವರು ನಮ್ಮ ಪಕ್ಷದ ರಾಜ್ಯ ಏನು ಮಹಿಳಾ ಘಟಕದ ಅಧ್ಯಕ್ಷರು ಆಶಾ ವೀರೇಶ್ ಅಂತ ಅವರು ಒಂದು ಒಳ್ಳೆ ಪ್ರಶ್ನೆನ ನಿಮ್ಗೆ ಕೇಳಿದ್ರು. ಆಕ್ಚುಲಿ ಅವರು DC ಕೇಳಬೇಕಂತ ಇದ್ದಿದ್ದು, ನಿಮಗೆ ಕೇಳಿದ್ರು. ವೆರಿ ಸಿಂಪಲ್, ನಿಮ್ಮ ವ್ಯಾಪ್ತಿಯಲ್ಲಿರುವಂತ ಪ್ರಶ್ನೆ. ಈಗ ನಾವು ನಿಮ್ಗೊಂದು ಮನವಿ ಪತ್ರ ಕೊಟ್ಟಿದ್ದೀವಿ.
ಅದು ಓದಕ್ಕೂ ಓದ್ಬೇಡಿ ಅಂದ್ರೆ ಆಮೇಲೆ ಓದಿ ಅಂದ್ರೆ ಅದಕ್ಕೆ ಆಮೇಲೆ ಓದ್ತೀನಿ.
ರಾಜ್ಯದಲ್ಲಿ ಓದ್ಕೊಳ್ಳಿ, ಒಂದ್ ಸ್ವಲ್ಪ ಸಮಯ ತಗೊಂಡು ಓದ್ಕೊಳ್ಳಿ.
ಖಂಡಿತ.
ನಾವು ಅದ್ರಲ್ಲಿ ಬರ್ದಿದ್ದೀವಿ, ರಾಜ್ಯದಲ್ಲಿ ಮಹಿಳೆಯರು ಮತ್ತೆ ಮಕ್ಕಳ ಮೇಲೆ ನಡೀತಾ ಇರುವಂತಹ ನಿರಂತರವಾದಂತಹ ದೌರ್ಜನ್ಯ, ಅತ್ಯಾಚಾರ, ಲೈಂಗಿಕ ಕಿರುಕುಳನ ತಡೆಯೋದಿಕ್ಕೆ ಏನೆಲ್ಲ ಕ್ರಮಗಳನ್ನ ಸರ್ಕಾರ ವಹಿಸಬೇಕು, ಸರ್ಕಾರ ಕಾನೂನುಗಳನ್ನ, ನೀತಿ ನಿಯಮಗಳನ್ನ ರೂಪಿಸಬೇಕು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಬರ್ದಿದ್ದೀವಿ. ಅವ್ರು ಕೇಳ್ತಾ ಇರೋದು ವೆರಿ ಸಿಂಪಲ್ ಪ್ರಶ್ನೆ. ನಾವು ಒಬ್ರು ಕಾಮನ್ ಮ್ಯಾನ್ ಆಗಿ, ಕಾಮನ್ ಪೀಪಲ್ ಆಗಿ ನಾವು ಎಲ್ಲ ಯೋಚನೆ ಮಾಡಿ ನಿಮಗೆ ಏನೇನ್ ಮಾಡ್ಬೇಕು ಅಂತ ಹೇಳಿದೀವಿ. ಸೊ ನೀವು ಚಿತ್ರದುರ್ಗದ ಇಡೀ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿ, ಜಿಲ್ಲಾಧಿಕಾರಿಗಳ ಪರವಾಗಿ ನೀವು ಬಂದಿದ್ದೀರಿ. ಜಿಲ್ಲಾಧಿಕಾರಿಗಳಾಗಿ ನೀವು ಏನೆಲ್ಲ ಕಾಯ್ದೆಗಳನ್ನ, ನಿಯಮಗಳನ್ನ, ನೀತಿಗಳನ್ನ ಮತ್ತೆ ಕ್ರಮಗಳನ್ನ ಸರ್ಕಾರಕ್ಕೆ ಶಿಫಾರಸ್ ಮಾಡಿದಿರಿ, ಯೋಚನೆ ಮಾಡಿದಿರಿ, IAS ಓದ್ಕೊಂಡು ಬಂದಿದ್ದೀರಿ, KAS ಓದ್ಕೊಂಡು ಬಂದಿದ್ದೀರಿ, ಸಾಕಷ್ಟು ತಿಳ್ಕೊಂಡಿದ್ದೀರಿ, ಹೆಣ್ಮಕ್ಳ ವಿಚಾರನ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಗಟ್ಟು ಹೊಡೆದು ಎಕ್ಸಾಮ್ ಬರ್ದು ಪಾಸಾಗಿ ಬಂದಿದ್ದೀರಿ. ಸೊ ನೀವು ಏನೆಲ್ಲ ಸುಧಾರಣೆ ಕ್ರಮಗಳನ್ನ 15 ದಿವಸ ಆಗಿದೆ ಇಲ್ಲಿ ಅತ್ಯಾಚಾರ ಆಗಿ ಜಿಲ್ಲೆನಲ್ಲಿ ಇನ್ನೊಂದು ಈ ತರದ ಪ್ರಕರಣಗಳು ಘಟಿಸಬಾರದು ಅಂತ ಅಂದ್ರೆ ನೀವು ಜಿಲ್ಲಾಡಳಿತ ಏನ್ ಕ್ರಮ ತೆಗೆದುಕೊಂಡಿರಿ ಅಂತ ಹೇಳಿ ಸ್ಪಷ್ಟವಾಗಿ ಕೇಳ್ತಾ ಇದ್ರಿ. ಇದೆಲ್ವಾ ಕೇಳ್ತಾ ಇದ್ದೀರಿ ನೀವು?
ಅದನ್ನೇ ಕೇಳ್ತಾ ಇದೀವಿ.
ಅದನ್ನೇ ಕೇಳ್ತಾ ಇದ್ದಾರೆ. ಬಹುಶಃ ನಿಮ್ಗೆ ಗೊಂದಲ ಆಗಿರ್ಬೋದು. ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರವನ್ನ ಜಿಲ್ಲಾಡಳಿತ ಕೊಡಿ, ಹೇಳ್ಬಿಡಿ, ಕೇಳಿಸ್ಕೊಳ್ರಪ್ಪ.
ಆಯ್ತು, ಹೇಳ್ಬೋದಾ? ಈಗ ನಿಮ್ಮ ಪ್ರಶ್ನೆಗೆ ಜಿಲ್ಲಾಧಿಕಾರಿಗಳು ಈ ಸಂಬಂಧ ಆಗ್ಲೇ ನಾನು ಹೇಳಿದೆ, ಆ ಮಗು ಹಾಸ್ಟೆಲ್ ಅಲ್ಲಿ ಓದ್ತಾ ಇತ್ತು. ಹಾಗಾಗಿ ಹಾಸ್ಟೆಲ್ಗಳು, ಎಲ್ಲಾ ಹಾಸ್ಟೆಲ್ಗಳು ನಮ್ಮ ಏನ್ ಸರ್ಕಾರ ನಡೆಸ್ತಿರುವಂತ BCM ಇಲಾಖೆ ಇರ್ಬೋದು, ಅಲ್ಪಸಂಖ್ಯಾತರ ಇಲಾಖೆ, ಹಿಂದುಳಿದ ವರ್ಗಗಳ ಮತ್ತು ಸೋಷಿಯಲ್ ವೆಲ್ಫೇರ್ ಎಲ್ಲಾ ಇಲಾಖೆ ಮುಖ್ಯಸ್ಥರನ್ನ ಕರೆದು ಮಕ್ಕಳು ಯಾವ ರೀತಿಯಲ್ಲಿ ಹಾಸ್ಟೆಲ್ ಅಲ್ಲಿ ಇರಬೇಕು, ಅವ್ರ ರಕ್ಷಣೆಗಳು ಹೇಗೆ, ಒಂದು ಮಗು ಏನಾದ್ರೂ ಮನೆಗೆ ಹೋಗ್ಬೇಕು ಅಂದ್ರೆ ಪೇರೆಂಟ್ಸ್ ಗಮನಕ್ಕೂ ಸಹ ತರಬೇಕು ಅನ್ನೋದು ಈ ರೀತಿಯಾದಂತಹ ವಿಚಾರವನ್ನ ನಾವು ತಿಳಿಸಿದ್ವಿ. ಇದಲ್ದಲೆ ನಮ್ಮಲ್ಲಿ 35 ಮೊರಾರ್ಜಿ ಶಾಲೆಗಳು ಇವಿದಾವೆ, ಯಾವ ಕ್ರೈಸ್ತ ರೆಸಿಡೆನ್ಷಿಯಲ್, ಆ ಸಂಬಂಧಪಟ್ಟಂತ ಎಲ್ಲಾ ಪ್ರಿನ್ಸಿಪಲ್ನು ಕರೆದು ಮೀಟಿಂಗ್ ಮಾಡಿದ್ವಿ. ಓಕೆ, not only ಇಲಾಖೆಯಲ್ಲ, ಪ್ರಿನ್ಸಿಪಲ್ಗಳನ್ನು ಸಮೇತ ಕರೆದಿವಿ. ಆಮೇಲೆ ಅವರು ಅದೇ ಪ್ರಿಮಿಸಸ್ ಅಲ್ಲಿ ವಾಸ ಮಾಡಕ್ಕೆ ಅವರಿಗೆ ರೂಮ್ಸ್ಗಳು ಇರ್ತವೆ ಮತ್ತು ಕ್ವಾರ್ಟರ್ಸ್ಗಳು ಇರ್ತವೆ, ಅಲ್ಲೇ ವಾಸ ಮಾಡಬೇಕು. ಇದು ನಾವು ಹಾಸ್ಟೆಲ್ ಮಕ್ಕಳುಗಳು ಮತ್ತು ಇದ್ರ ಮೇಲೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಸಮೇತ ಈ ರೀತಿಯಾದಂತಹ ಮಹಿಳೆಗಳಿಗೆ ಎಸ್ಪೆಷಲಿ ವಿಶೇಷವಾಗಿ, ಯಾಕೆಂದ್ರೆ ನಮ್ದು ಭಾರತ ದೇಶ, ಓಕೆ, ನಾವು ಇಲ್ಲಿ ಹೆಣ್ಣುಗಳಿಗೆ ದೇವ್ರ ಸ್ಥಾನದಲ್ಲಿ ಗೌರವ ಕೊಡ್ತೀವಿ. ಎಲ್ಲಿ ನಾವು ಹೆಣ್ಣನ್ನ ದೇವತೆ ಅಂತ ಮಾಡ್ತೀವಿ ಅಲ್ಲಿ ನಿಜವಾದ ದೇವ್ರು ನೆಲೆಸಿರ್ತಾರೆ. ಆ ಭಾವನೆಯಿಂದ ಬಂದ ನಂತರ ನಾವು ಆ ಹಿನ್ನೆಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮತ್ತು ನಮ್ಮೆಲ್ಲ ತಹಶೀಲ್ದಾರ್ಗಳಿಗೆ, because taluka magistrate ಮತ್ತು ಪೊಲೀಸ್ ಇಲಾಖೆಯಲ್ಲಿ ಎಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂತಹ ಈ ರೀತಿಯಾದಂಥ ತೊಂದರೆ ಆದ್ರೆ ತತ್ಕ್ಷಣ ಸ್ಪಂದಿಸಬೇಕು ಮತ್ತು ಅವರಿಗೆ ಏನೋ ಸವಲತ್ತುಗಳನ್ನ ಕಾನೂನು ಚೌಕಟ್ಟಿನಲ್ಲಿ ಏನ್ ಕೊಡಬೇಕು ಅದು ಕನ್ಸಲ್ಟೇಷನ್ ಆಲ್ರೆಡಿ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಇನ್ನು ಇದರಲ್ಲಿ ನೀವೇನು ಸರ್ಕಾರಕ್ಕೆ ಶಿಫಾರಸು ಮಾಡುವಂತ ಅಂಶಗಳನ್ನ ಏನಿದೆ ಇದನ್ನ ನಾನು ಓದ್ಕೊಂಡ್ಬಿಟ್ಟು ಸರ್ಕಾರಕ್ಕೂ ಸಮೇತ ನಮ್ಮ KRS ಪಕ್ಷದವರು ಇಂತಿಂತವನ್ನ ನಾವು ಅಳವಡಿಸಿಕೊಂಡ್ರೆ ನಮ್ಮ ರಾಜ್ಯದಲ್ಲಿರುವಂತಹ ಮಹಿಳೆಯರ ಮತ್ತು ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡ್ಲಿಕ್ಕಾಗುತ್ತೆ ಅನ್ನೋದನ್ನ ತಾವು ಹೇಳಿದಿರ, ಅದನ್ನು ಖಂಡಿತ ಸರ್ಕಾರಕ್ಕೆ ತಿಳಿಸ್ಕೊಡ್ತೀವಿ.
ನಮ್ಗೆ ಶೀಘ್ರಗತಿಯಲ್ಲಿ ಶಿಕ್ಷೆ ಆಗ್ಲೇಬೇಕು ಸರ್, ಸಮಾಜದಲ್ಲಿ ಭಯ ಬರ್ಲೇಬೇಕು.
ಅದ್ರಲ್ಲಿ ಏನಾಗಿದೆ?
ನಾವು ಹೋಗ್ಬೋದಾ ಸರ್? ಇದನ್ನು
ಓದಿ ಅಮ್ಮ, ಖಂಡಿತ ಓದಿ,
ನಾವು ಅದನ್ನು ಸುದೀರ್ಘವಾಗಿ ಬರೆದಿದ್ದೀವಿ. ನೀವು ಕೆಲವೊಂದು ವಿಚಾರಗಳನ್ನು ಇಲ್ಲಿ ತಾತ್ಕಾಲಿಕವಾಗಿ ಮತ್ತೆ ನಿನ್ನೆ ಆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನು ಕ್ರಮ ತಗೋಬೇಕು ಅದನ್ನು ಮಾಡಿದ್ದೀರಿ. ಆದ್ರೆ ಒಟ್ಟಾರೆಯಾಗಿ ನಾವು ಇಡೀ ಜಿಲ್ಲೆನಲ್ಲಿ ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆಗಾಗಿ ನೀವು ಯಾವ ರೀತಿಯಾಗಿ ಯೋಚನೆ ಮಾಡಬೇಕು ಅಂತ ನಾವು ಬಯಸ್ತಾ ಇದ್ದೀವೋ ಆ ರೀತಿಯಾಗಿ ನೀವು ಯೋಚನೆ ಮಾಡಿಲ್ಲ. ಸೊ ಹಾಗಾಗಿ ನೀವು ಅದನ್ನ ಮಾಡಬೇಕು. ಬಹುಶಃ ನಮ್ಮ ಪತ್ರದ ಮನವಿಯನ್ನ ಅದರಲ್ಲಿರುವಂತಹ ಅಂಶಗಳನ್ನ ನೀವು ಓದಿದ್ರೆ ಬಹುಶಃ ನಿಮ್ಗೆ ಅವಾಗ ಒಂದು ಥಾಟ್ ಪ್ರೊಸೆಸ್ ಶುರುವಾಗ್ಬೋದು.
ಓದ್ತೀನಿ, ಅದನ್ನ ಓದ್ತೀನಿ
ಏನ್ ಮಾಡಬೇಕು, ಹೌದು ಈಗೆಲ್ಲ ಮಾಡಬೇಕಾಗುತ್ತೆ, ಈ ತರದ ಕ್ರಮಗಳನ್ನ ತೆಗೆದುಕೊಂಡ್ರೆ ಬಹುಶಃ ನಾವು ಇನ್ ಮುಂದಕ್ಕೆ ಯಾರು ಈ ಕೆಲಸ ಮಾಡೋದಕ್ಕೆ ಬರ್ತಾರೋ ಅವ್ರಿಗೊಂದಷ್ಟು ಭಯನೂ ನಿರ್ಮಾಣ ಆಗುತ್ತೆ, ಒಳ್ಳೆ ಕಾನೂನು ಸುವ್ಯವಸ್ಥೆಯನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಿಮ್ಗೆ ಮನವರಿಕೆ ಆಗುತ್ತೆ ಅಂತ ನಾವು ಭಾವಿಸ್ಕೊಂಡಿದ್ವಿ.
ಖಂಡಿತ. Okay, thank you, thank you, thank you.
ದಯವಿಟ್ಟು ಅದನ್ನ ಮಾಡಿ. ಇದು ನಮ್ಮ ವಿಚಾರ ಅಲ್ಲ, ಇಡೀ ಸಮಾಜ, ನಿಮ್ಮ ನಮ್ಮ ಪೊಲೀಸರದು ಎಲ್ಲ ಕುಟುಂಬಸ್ಥರ ಹೆಣ್ಣು ಮಕ್ಕಳ ವಿಚಾರ.
ಎಲ್ಲರದು ಬರುತ್ತೆ.
ದಯವಿಟ್ಟು ಮಾಡಿ.
Thank you.
ಅಲ್ಲ ಸರ್, ಇಲ್ಲಿವರೆಗೂ ಈ ಪ್ರಕರಣ ಆಗೋವರೆಗೂ ನೀವು ಯಾವುದೇ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳು
ಆಯ್ತು, ಫೋಟೋ ತಗೊಂತೀರಾ?
ಹಾ, ಫೋಟೋ ತಗೊಂಡು
ಕೈಗೊಂಡಿಲ್ಲ.
ಆಯ್ತು ಮಹೇಶ್, ಈ ವಿಚಾರಕ್ಕೆ ಸೀಮಿತವಾಗಿದ್ರೆ ಮಾತ್ರ.
ಅಲ್ಲ, ಈ ಸಂಬಂಧಪಟ್ಟಾಗೆ ನಾವು ಮಾತಾಡ್ತಾ ಇದ್ದೀನಿ.
ನಮ್ಮವ್ರು ಯಾರು ತಗೊಂಡ್ರೆ ಸ್ವಲ್ಪ ದೂರ ಹೋಗಿ ಫೋಟೋಸ್ ತಗೊಳ್ಳಿ, ನಮ್ಮವರೆಲ್ಲ ತಗೊಳ್ಳಿ, ಒಂದ್ ಸ್ವಲ್ಪ ದೂರ ನಿಂತ್ಕೊಳ್ಳಿ.
ಒಂದ್ ಸೈಡ್ ನಿಂತ್ಕೊಳ್ಳಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹಿಂದೆ ಹಿಂದೆ ಹಿಂದೆ.
ಯಾರು ತೆಗಿದೀಯ ನಮ್ಮವರು?
ಚೂರು ಹಿಂದೆ ಹೋಗಿ, ಹಿಂದೆ ಹೋಗ್ಬಿಟ್ಟು ತೆಗೀರಿ.
ಓ ತಾಯಿ ಕರೀರಿ, ಬನ್ನಿ ಮಾಯಿ.
ಬನ್ನಿ ಮಾ.
ಸ್ವಲ್ಪ ಈ ಕಡೆ ಬರೋಣ. ಈ ಕಡೆ ಬನ್ನಿ.
ನೀವು ಅವ್ರಿಗೆ
ನೀವು ಅವಕಾಶ ಮಾಡಿಕೊಡ್ರಿ.
ಪೇಪರ್ ಇಟ್ಕೊಳ್ಳ ಹಂಗೆ. ಕೈ ಹಿಡಿಯಮ್ಮ.
ಈ ಕಡೆ ಬನ್ನಿ.
ಹಿಂದಕ್ಕೆ ಸರೀರಿ, ಹಿಂದಕ್ಕೆ ಸರೀರಿ. ಇದು ಲೈವ್ ಎಲ್ಲಿ ಆಗ್ತದೆ? ಇದು ಯಾರ್ದು? ಮೇನ್ ಪೇಜ್. ಇಳಿಸು ಇಳಿಸು ವೆಂಕಟೇಶ್.
ಒಂದ್ ನಿಮಿಷ ಸರ್. ಈಗ ಯಾದಗಿರಿದ ವಿಚಾರ ನೀವು ನೋಡಿದ್ರಿ, ಇವತ್ತು ಪೇಪರಲ್ಲಿ ಬಂದಿದೆ ನೋಡಿ.
ಏನು ಮಹೇಶ್,
ಪ್ರಕರಣಗಳು ಅದು 9 ತಿಂಗಳ ಆ ಮಗು ಶೌಚಾಲಯದಲ್ಲೇ ಡೆಲಿವರಿ ಆಗಿಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ವಸತಿ ಶಾಲೆಗಳಲ್ಲಿರ್ತಕ್ಕಂಥ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದು ನೀವೇ ಗಮನಿಸಿ. ಆ ಥರ ಯಾದಗಿರಿ ಒಂದು ಜಿಲ್ಲೆಯಲ್ಲಿ ಆಗಿದೆ ಅಂದ್ರೆ ಇಲ್ಲೂ ಪ್ರಕರಣಗಳೇನು ಆಗಬಾರ್ದು, ಆಗ್ತವೋ ಇಲ್ಲೋ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ನೀವು ಮುಂಜಾಗ್ರತೆವಾಗಿ ತೆಗೆದುಕೊಳ್ಳುವಂಥ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು KRS ಪಕ್ಷವನ್ನ ನಿಮಗೆ ಗಮನಕ್ಕೆ ತರುವಂತ ಅಂಶಗಳಿದೆ.
ನಾನು ಅದಕ್ಕೆ ನಾನು ಹೇಳಿದ್ನಲ್ಲಪ್ಪ, ನಿನ್ ಹೇಳಕ್ಕಿಂತ ಕೇಳಿ ಮಹೇಶ್, ನಾನು ನಿಮ್ಮ ಯಾರೋ ಅದೇ ಮಾತಾಡಿ ಕೇಳಿಯಪ್ಪ.
ಅಲ್ಲ, ಯಾಕೆ ಹೇಳ್ತಾ ಇದ್ದೀನಿ, 9 ತಿಂಗಳು ಮಗು ಡೆಲಿವರಿ ಆಗಿದೆ ಅಂದ್ರೆ
ಅದಕ್ಕೆ ನಾವು ವಾರ್ಡನ್ ಸಮೇತ ಕರೆದು ಮೀಟಿಂಗ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅರ್ಥ
ಒಳ್ಳೇದು.
ಆಯ್ತು ಮಹೇಶ್, ಅವ್ರು ಹೇಳಿದ್ದಾರೆ, ಅವ್ರು ಹೇಳ್ತಾ ಇರೋದನ್ನ ನಾವು ಬರ್ದಿದ್ದೀವಿ, ಅದನ್ನ ನೋಡ್ಕೊಳ್ಳಿ ಅಂತ ಹೇಳಿದೀವಿ.
ವಾರ್ಡನ್ ಕರೆದು ಮೀಟಿಂಗ್ ಮಾಡಿದೀವಿ ನೋಡಪ್ಪ. ನೀವು ಬರ್ದಿರೋದನ್ನ ನಾನು ಓದ್ತೀನಿ. ಬನ್ನಿ ಅಮ್ಮ ಆಫೀಸ್.
ಆಯ್ತು, thank you. ಆಯ್ತು, ಕೂತ್ಕೊಳ್ಳಿ, ನಿಂತ್ಕೊಳ್ಳಿ.
ರಿಸೀವ್ಡ್ ವಾಪಸ್ ಅಲ್ಲ, ಅದನ್ನ ಓದೇನು ಮನವಿ ಓದ್ಲಿಲ್ಲಲ್ಲ, ಆ ಮನವಿ ಓದ್ಲಿಲ್ಲ ಅಲ್ರಿ, ಓದ್ಬೇಕಲ್ಲ.
ಹೋಗಿ ಮಹೇಶ್, ರಿಸೀವ್ಟ್ ಇಸ್ಕೊಂಬರ್ರಿ ಯಾರೋ ಹೋಗ್ರಿ, ರಿಸೀವ್ಟ್ ಇಸ್ಕೊಂಬರ್ರಿ. ಏ ಮಹೇಶ್.
ಏನಾಗದ? ಧನ್ಯವಾದ.
ಮುಗೀತಲ್ಲ, ಇನ್ನೇನು ಎಲ್ಲ ಎಲ್ಲ ಹೇಳಾಯ್ತು.